ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಂತೋಷ ಹುಡುಕುತ್ತಿದ್ದೀರಾ, ಆದರೆ ಮನಸ್ಸಿಗೆ ಮಾತ್ರ ಶಾಂತಿ ಇಲ್ಲವಾ? ಜನರು ಬದಲಾಗಬೇಕು ಅಂತ ಕಾಯುತ್ತಿದ್ದೀರಾ? ಪರಿಸ್ಥಿತಿಗಳು ಸರಿ ಆಗಬೇಕು ಅಂತ ಬಯಸುತ್ತಿದ್ದೀರಾ? ಬುದ್ಧನು ಹೇಳಿದ ಒಂದೇ ಮಾತು, ನೀವು ಬದಲಾಗಲಿ ಜಗತ್ತು ಬದಲಾಗುತ್ತದೆ. ನಿನ್ನ ದುಃಖಕ್ಕೆ ಕಾರಣ ಹೊರಗಿಲ್ಲ, ನಿನ್ನ ನೋವಿನ ಮೂಲ ಜನರಲ್ಲ, ಅದು ನಿನ್ನ ಮನಸ್ಸಿನೊಳಗಿದೆ. ಬುದ್ಧನು ಹೇಳಿದ ಜೀವನ ಬದಲಿಸುವ ಸತ್ಯಗಳು, ಮನಸ್ಸನ್ನು ಶಾಂತಗೊಳಿಸುವ ಮಾತುಗಳು ಮತ್ತು ನಮ್ಮನ್ನು ನಾವು ಬದಲಿಸಿಕೊಳ್ಳುವ ಸರಳ ಮಾರ್ಗ ಎಲ್ಲವನ್ನೂ ಕೇಳುತ್ತೀರಿ. ಈ ಮಾತುಗಳನ್ನು ಶಾಂತ ಮನಸ್ಸಿಂದ ಕೇಳಿ, ಏಕೆಂದರೆ ಇದು ಕೇವಲ ಭಾಷಣ ಅಲ್ಲ, ಇದು ಬುದ್ಧನ ಮಾರ್ಗ. ಬದಲಾವಣೆ ಹೊರಗಿಲ್ಲ, ಒಳಗಿದೆ. ಇದರ ಬಗ್ಗೆ ಬುದ್ಧನು ಹೀಗೆ ಹೇಳುತ್ತಾರೆ, ನಿನ್ನನ್ನು ನೀನೇ ಜಯಿಸಿದರೆ ಅದೇ ನಿಜವಾದ ವಿಜಯ. ನಾವು ಯಾವಾಗಲೂ ಇತರರ ತಪ್ಪು ನೋಡುತ್ತೇವೆ, ಆದರೆ ಬುದ್ಧನು ಹೇಳಿದ್ದು, ನಿನ್ನೊಳಗಿನ ಕ್ರೋಧ, ಆಸೆ, ಅಹಂಕಾರವನ್ನೇ ಮೊದಲು ನೋಡು. ನಮ್ಮ ಸಮಸ್ಯೆಗಳ ಮೂಲ ಜನರು ಅಲ್ಲ, ಪರಿಸ್ಥಿತಿ ಅಲ್ಲ, ಅದೃಷ್ಟವೂ ಅಲ್ಲ. ನಮ್ಮ ಪ್ರತಿಕ್ರಿಯೆ, ನಮ್ಮ ಚಿಂತನೆ, ನಮ್ಮ ಮನಸ್ಸು. ಮನಸ್ಸನ್ನು ನಿಯಂತ್ರಿಸದೆ ಜೀವನ ಬದಲಾಗುವುದಿಲ್ಲ. ಬುದ್ಧನು ಹೇಳಿದ ಅಮೂಲ್ಯ ವಾಕ್ಯ, ಮನಸ್ಸೇ ಎಲ್ಲವೂ. ನೀನು ಯೋಚಿಸುವುದೇ ನೀನು ಆಗುತ್ತೀಯ. ನೀನು ದಿನವೂ ನೆಗೆಟಿವ್ ಯೋಚಿಸಿದರೆ ದುಃಖ, ಭಯದಲ್ಲಿ ಬದುಕಿದರೆ ಅಶಾಂತಿ, ಹೋಲಿಕೆಯಲ್ಲಿ ಬದುಕಿದರೆ ಅಸಂತೋಷ. ಜೀವನವು ಹಾಗೇ ಆಗುತ್ತದೆ. ಬುದ್ಧನು ಹೇಳಿದ ಪರಿಹಾರ ಏನು? ಜಾಗೃತತೆ, ಈ ಕ್ಷಣದಲ್ಲಿ ಬದುಕುವುದು. ಬುದ್ಧನ ಶಕ್ತಿಶಾಲಿ ಮಾತು, ಕ್ರೋಧವನ್ನು ಗೆಲ್ಲದೆ ನೀನು ಗೆಲ್ಲಲಾಗುವುದಿಲ್ಲ. ಕ್ರೋಧವನ್ನು ಕ್ರೋಧದಿಂದ ಜಯಿಸಲಾಗುವುದಿಲ್ಲ. ಶಾಂತಿಯಿಂದಲೇ ಕ್ರೋಧ ಸೋಲುತ್ತದೆ. ನಮ್ಮ ಜೀವನ ಹಾಳು ಮಾಡುವುದು ಶತ್ರು ಅಲ್ಲ, ನಮ್ಮ ಕೋಪ. ಒಂದು ಕ್ಷಣದ ಕೋಪ ಸಂಬಂಧಗಳನ್ನು ಮುರಿಯುತ್ತದೆ, ನಂಬಿಕೆಯನ್ನು ಕೊಲ್ಲುತ್ತದೆ, ವರ್ಷಗಳ ಶ್ರಮವನ್ನು ನಾಶ ಮಾಡುತ್ತದೆ. ಬುದ್ಧನು ಹೇಳಿದ್ದು, ನಿನ್ನ ಕ್ರೋಧವನ್ನು ನೋಡುತ್ತಿರು, ಅದಕ್ಕೆ ಆಹಾರ ಕೊಡಬೇಡ ಅಂತ. ಬುದ್ಧನ ಪ್ರಸಿದ್ಧ ಉಪದೇಶ, ಆಸೆ ದುಃಖದ ಮೂಲ. ಆಸೆ ಇರುವಾಗ ದುಃಖ ಇರುತ್ತದೆ. ಇನ್ನಷ್ಟು ಬೇಕು, ಇನ್ನಷ್ಟು ಹಣ, ಇನ್ನಷ್ಟು ಹೆಸರು, ಇನ್ನಷ್ಟು ಗೌರವ, ಇದೇ ನಮ್ಮ ಅಶಾಂತಿ. ಬುದ್ಧನು ಹೇಳಿದ ಮಾರ್ಗ ತೃಪ್ತಿ. ಅಗತ್ಯ ಮತ್ತು ಆಸೆ ನಡುವಿನ ವ್ಯತ್ಯಾಸ ಅರಿವು. ಎಷ್ಟು ಇದೆ ಅನ್ನೋದಕ್ಕಿಂತ ಎಷ್ಟು ಬೇಕು ಅನ್ನೋದನ್ನು ಕಡಿಮೆ ಮಾಡು. ಬುದ್ಧನ ಪ್ರೇರಣಾದಾಯಕ ಮಾತು, ಪ್ರತಿದಿನ ಸ್ವಲ್ಪ ಸ್ವಲ್ಪ ಬದಲಾವಣೆ. ಒಂದು ಹನಿ ಹನಿಯಾಗಿ ನೀರು ಬಿದ್ದರೆ ಕೊನೆಗೆ ಕುಡಿಗೆ ತುಂಬುತ್ತದೆ. ನೀವು ಒಮ್ಮೆಲೆ ಮಹಾನ್ ಆಗಬೇಕಿಲ್ಲ, ಒಮ್ಮೆಲೆ ಪವಿತ್ರನಾಗಬೇಕಿಲ್ಲ.
ಪ್ರತಿದಿನ ಒಂದು ಒಳ್ಳೆಯ ಯೋಚನೆ, ಒಂದು ಒಳ್ಳೆಯ ಮಾತು, ಒಂದು ಒಳ್ಳೆಯ ಕರ್ಮ ಸಾಕು. ಬುದ್ಧನು ನಮಗೆ ದೇವರಾಗು ಎಂದಿಲ್ಲ. ಅವನು ಹೇಳಿದ್ದು ಒಂದೇ, ನಿನ್ನನ್ನು ನೀನೇ ಅರಿತುಕೋ. ನಿನ್ನ ನೋವಿಗೂ ಪರಿಹಾರ ನೀನೇ, ನಿನ್ನ ಬದಲಾವಣೆಯೂ ನೀನೇ. ಇಂದು ಹೊರಗಿರುವ ಜಗತ್ತನ್ನು ಬದಲಿಸಲು ಯತ್ನಿಸಬೇಡ, ಮೊದಲು ನಿನ್ನ ಮನಸ್ಸನ್ನು ಬದಲಿಸು. ಅದೇ ನಿಜವಾದ ಬುದ್ಧನ ಮಾರ್ಗ. ಬುದ್ಧನು ಹೇಳಿದನು, ಅವಶ್ಯಕವಿಲ್ಲದ ಮಾತುಗಳನ್ನು ಕಡಿಮೆ ಮಾಡು, ಅಗತ್ಯವಿರುವ ಮಾತುಗಳನ್ನು ಮೃದುವಾಗಿ ಹೇಳು. ನಾವು ಹೆಚ್ಚು ಮಾತನಾಡುತ್ತೇವೆ, ಆದರೆ ಕಡಿಮೆ ಅರ್ಥ ಮಾಡಿಕೊಳ್ಳುತ್ತೇವೆ. ಮೌನ ಎಂದರೆ ದುರ್ಬಲತೆ ಅಲ್ಲ, ಅದು ಆಂತರಿಕ ಶಕ್ತಿ. ನೀನು ಪ್ರತಿಕ್ರಿಯೆ ಕೊಡದೆ ಕ್ಷಣದಲ್ಲಿ ನೀನು ನಿನ್ನನ್ನು ಗೆದ್ದುಕೊಳ್ಳುತ್ತೀಯಾ. ಮೌನವು ಮನಸ್ಸನ್ನು ಶಾಂತಗೊಳಿಸುತ್ತದೆ, ತಪ್ಪು ಮಾತುಗಳನ್ನು ತಪ್ಪಿಸುತ್ತದೆ, ಆತ್ಮಬಲ ಹೆಚ್ಚಿಸುತ್ತದೆ. ಬುದ್ಧನು ಹೇಳಿದನು, ಕ್ಷಮಿಸದೇ ಇರುವವನು ಕೋಪವನ್ನು ಹಿಡಿದುಕೊಂಡು ಸುಡುವವನೇ. ನಾವು ಯಾರನ್ನು ನೋಯಿಸಿದ್ದಾರೆ ಅಂತ ಮನಸ್ಸಿನಲ್ಲಿ ಭಾರ ಹೊತ್ತುಕೊಂಡಿರುತ್ತೇವೆ. ಆದರೆ ಬುದ್ಧನು ಹೇಳಿದ್ದು, ಕ್ಷಮೆ ಎಂದರೆ ಅವರಿಗೆ ಕೊಡುವ ಉಡುಗೊರೆ ಅಲ್ಲ, ನೀನು ನಿನಗೆ ಕೊಡುವ ಸ್ವಾತಂತ್ರ್ಯ. ಕ್ಷಮೆ ಮಾಡಿದ ಕ್ಷಣ ನಿನ್ನ ಮನಸ್ಸು ಹಗುರವಾಗುತ್ತದೆ, ನಿನ್ನ ಜೀವನ ಮುಕ್ತವಾಗುತ್ತದೆ. ಈ ಮಾತುಗಳನ್ನು ಕೇಳಿದ ಮೇಲೆ ನೀವು ಯಾರನ್ನೂ ಬದಲಿಸಬೇಕಿಲ್ಲ, ಯಾವ ಪರಿಸ್ಥಿತಿಯಲ್ಲೂ ಹೋರಾಡಬೇಕಿಲ್ಲ. ಒಮ್ಮೆ ನಿನ್ನೊಳಗೆ ನೋಡು, ಅಲ್ಲೇ ಬುದ್ಧನ ಮಾರ್ಗ ಆರಂಭವಾಗುತ್ತದೆ. ಈ ಉಪದೇಶಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡರೆ ನಿಮ್ಮ ಜೀವನ ನಿಧಾನವಾಗಿ ಅಂದರೆ ಖಚಿತವಾಗಿ ಬದಲಾಗುತ್ತದೆ.